ಒಬ್ರಿಗಂತೂ ಪಾಪ ಮುಖ ಎಲ್ಲ ಊದ್ಕೊಂಡು ಅವ್ರು ಡಾಕ್ಟ್ರಿಗೆಲ್ಲ ಸುಮಾರು ಖರ್ಚು ಮಾಡಿದಾರಂತೆ. ಹಾಗೆ ಸ್ಕ್ಯಾಲ್ಪಲ್ಲೆಲ್ಲ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ, ಮುಖದ ಮೇಲೆಲ್ಲ ಡ್ಯಾಮೇಜು ಮಾರ್ಕ್ ಆಗಿದೆ ಅಂತೆ, ರ್ಯಾಷಸ್ ಆಗಿದೆ ಅಂತೆ. ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channel ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿರೋ ವಿಷಯ ಬಂದು ಯೂಟ್ಯೂಬಲ್ಲಿ ಎಷ್ಟೆಲ್ಲ ಮೋಸ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಇವತ್ತು ನಾನು ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಸುಮಾರು ಜನ ನನ್ನ ಜೊತೆ ಫೋನಲ್ಲಿ ನಿನ್ನೆಯಿಂದ ಮಾತಾಡಿ, ನಿನ್ನೆ ಮತ್ತು ಇವತ್ತು ನನ್ನ ಜೊತೆ ಮಾತಾಡಿರೋವಂಥವ್ರು ಹೇಳಿರೋಂಥ ಅನುಭವನ ನಾನು ಇವತ್ತು ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಒಂದು ಇಬ್ಬರು ಫೇಮಸ್ ಯೂಟ್ಯೂಬರ್ಸ್ಗಳು ಮಾಡಿರೋಂಥ ಈ ಒಂದು ಕೆಲಸದಿಂದ ನಮ್ಮ ಹರ್ಬಲ್ ಪ್ರಾಡಕ್ಟ್ಗಳನ್ನ ಮಾಡುವಂಥ ಬೇರೆ ಒಂದು ಯೂಟ್ಯೂಬರ್ಸ್ ಕೂಡ ಇದು ಪ್ರಾಬ್ಲಮ್ ಆಗ್ತಿದೆ. ದಯವಿಟ್ಟು ಈ ಥರ ಕೆಲಸಗಳನ್ನು ದಯವಿಟ್ಟು ಯಾರೂ ಮಾಡಬೇಡಿ. ಹರ್ಬಲ್ ಆಗ್ಬೋದು, ಯಾವುದೇ ಆಗ್ಬೋದು, ನಿಮಗೆ ಅದು ಕರೆಕ್ಟ್ ಇದೆ ಅನ್ಸಿದ್ರೆ ಮಾತ್ರ ನೀವು ಅದರಿಂದ ಜನಕ್ಕೆ ಒಳ್ಳೇದಾಗುತ್ತೆ ಅಂದರೆ ಮಾತ್ರ ನೀವು ಕೊಡಿ. ಕೆಟ್ಟದ್ದು ಮಾತ್ರ ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಒಂದು ನಮ್ಮ ಯಾವುದೇ ಪ್ರಾಡಕ್ಟ್ಗಳನ್ನ ತೊಗೊಂಡು ಜನಕ್ಕೆ ಆಗಬಾರ್ದು. ಯಾಕೆ ಅಂತ ಹೇಳ್ತಿದ್ದೀನಿ ಅಂದರೆ, ನಿನ್ನೆಯಿಂದ ಇವತ್ತು ನನಗೆ ಸುಮಾರು ಜನ ನಮ್ಮ ಹರ್ಬಲ್ ಪ್ರಾಡಕ್ಟ್ಗೆ, ನಮ್ಮ ಹೇರ್ ಡೈಗೆ ಆಗ್ಬೋದು, ಹೇರ್ ಗ್ರೋತ್ ಆಯಿಲ್ಗೆ ಆಗ್ಬೋದು, ಹಾಗೆ ನಮ್ಮ ಎಲ್ಲ ಪ್ರಾಡಕ್ಟ್ಗಳಿಗೆ, ನಮ್ಮ ಎಸ್ ಬಿ ಎಸ್ ಹರ್ಬ್ಸ್ ಎಲ್ಲ ಪ್ರಾಡಕ್ಟ್ಗಳಿಗೆ ಒಳ್ಳೆ ಒಪಿನಿಯನ್ ಕೊಟ್ಟು ನಿನ್ನೆಯಿಂದನೂ ಸುಮಾರು ಜನ ನನಗೆ ಫೋನ್ ಮಾಡಿದ್ದಾರೆ. ಇಷ್ಟು ದಿವಸಕ್ಕಿಂತ ನಿನ್ನೆ ಮತ್ತು ಇವತ್ತು ನನಗೆ ತುಂಬಾ ಹಾರ್ಡ್ ಆಯಿತು. ಅದರಲ್ಲಿ ಸುಮಾರು ಜನ ನನಗೆ ಫೋನ್ ಮಾಡಿದವರು ಹೇಳಿದಂಥ ಪ್ರಾಬ್ಲಮ್ಸ್ ಏನು ಅಂದರೆ, ಹರ್ಬಲ್ ಹೇರ್ ಡೈ ಅಂತ ಯೂಟ್ಯೂಬರ್ಸ್, ಫೇಮಸ್ ಯೂಟ್ಯೂಬರ್ಸಿಂದ ನಾವು ಹರ್ಬಲ್ ಹೇರ್ ಡೈ ಅಂತ ತೊಗೊಂಡ್ವಿ ಮೇಡಮ್. ತೊಗೊಂಡು ಅದನ್ನು ಫಸ್ಟು ಅಪ್ಲೈ ಮಾಡಿದ ದಿವಸನೇ ನಮಗೆ ಸ್ಕ್ಯಾಲ್ಪಲ್ಲೆಲ್ಲ ನೀರು ಗುಳ್ಳೆ ಥರ ಆಯಿತು, ಗುಳ್ಳೆ ಗುಳ್ಳೆ ಥರ ಆಯಿತು, ಮುಖ ಎಲ್ಲ ಊದ್ಕೋತು. ಒಬ್ರಿಗಂತೂ ಪಾಪ ಮುಖ ಎಲ್ಲ ಊದ್ಕೊಂಡು ಅವ್ರು ಡಾಕ್ಟ್ರಿಗೆಲ್ಲ ಸುಮಾರು ಖರ್ಚು ಮಾಡಿದಾರಂತೆ. ಹಾಗೆ ಇನ್ನೊಬ್ರಿಗೆ ಕ ತುಂಬಾ ಕೂದಲೆಲ್ಲ ಉದುರೋಯ್ತಂತೆ. ಹಾಗೆ ಸ್ಕ್ಯಾಲ್ಪಲ್ಲೆಲ್ಲ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ ಅಂತೆ, ಮುಖ ಎಲ್ಲ ಊದ್ಕೊಂಡಿದೆ ಅಂತೆ, ಮುಖದ ಮೇಲೆಲ್ಲ ಡ್ಯಾಮೇಜು ಮಾರ್ಕ್ ಆಗಿದೆ ಅಂತೆ, ರ್ಯಾಷಸ್ ಆಗಿದೆ ಅಂತೆ. ಈ ಒಂದು ಒಬ್ಬರ ಹತ್ರ ತೊಗೊಂಡಿರೋದ್ರ ಬಗ್ಗೆನೇ ನಾನು ಹೇಳ್ತಿರೋದು. ಫೇಮಸ್ ಯೂಟ್ಯೂಬರ್ ಅವರು, ಅವ್ರ ಹೆಸರನ್ನ ನಾನು ಇಲ್ಲಿ ಮೆನ್ಷನ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಅವ್ರ ಹೆಸರನ್ನ ಹೇಳ್ತಾ ಇಲ್ಲ. ಈ ಥರ ಕೆಲಸಗಳನ್ನು ದಯವಿಟ್ಟು ಯಾರೂ ಮಾಡಬೇಡಿ. ಯಾರೋ ಒಬ್ಬರು ಮಾಡುವಂಥ ಒಂದು ಈ ಒಂದು ಈ ಥರದ ಕೆಲಸಗಳಿಗೆ ಒಳ್ಳೆ ರೀತಿಯಾಗಿ ಜನಕ್ಕೆ ಉಪಯೋಗ ಆಗೋಂಥ ಪ್ರಾಡಕ್ಟ್ಗಳು ಕೊಡೋವಂಥವ್ರಿಗೂ ಕೂಡ ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ನೀವು ಒಳ್ಳೆ ಕೆಲಸ ಮಾಡೋಕ್ಕಾದರೆ ಮಾಡಿ, ಇಲ್ಲಾಂದರೆ ನೀವು ಮಾಡೋದಕ್ಕೆ ಹೋಗ್ಬಿಡಿ. ಕೆಟ್ಟದಾಗುತ್ತೆ ನಮ್ಮ ಪ್ರಾಡಕ್ಟಿಂದ ಅಂದರೆ ನಾವು ಯಾವುದೇ ಕಾರಣಕ್ಕೂ ನಾವು ಆ ಒಂದು ಕೆಲಸಕ್ಕೆ ಕೈ ಹಾಕ್ಬಾರ್ದು. ಬೇರೆಯವ್ರ ಜೀವನದ ಜೊತೆ ಆಟ ಆಡೋಕ್ಕೆ ನಮ್ಗೆ ಯಾರಿಗೂ ಹಕ್ಕಿಲ್ಲ. ದಯವಿಟ್ಟು ನೀವು ಈ ಹರ್ಬಲ್ ಪ್ರಾಡಕ್ಟ್ಗಳು ಅಂತ ಹೇಳಿ ಮೋಸ ಮಾಡೋದಕ್ಕೆ ಹೋಗ್ಬಿಡಿ. ನಮ್ಮ ಹರ್ಬಲ್ ಪ್ರಾಡಕ್ಟಲ್ಲಿ ಯಾವುದೇ ರೀತಿಯಾದ ಮೋಸ ಆಗಲಿ, ಯಾವುದೇ ರೀತಿಯಾದ ಇನ್ಫೆಕ್ಷನ್ಸ್ ಆಗಲಿ, ಆಗಲೇ ಹಾಗೆ ಯಾವುದೇ ರೀತಿಯಾದ ಒಂದು ಡ್ಯಾಮೇಜ್, ಹೇರ್ ಡ್ಯಾಮೇಜ್ ಆಗೋದಾಗಲಿ, ಕೂದಲು ಉದುರೋದಾಗಲಿ, ಹಾಗೆ ಯಾವುದೇ ರೀತಿಯಾದ ಸಮಸ್ಯೆಗಳು ನಮ್ಮ ಒಂದು ಹರ್ಬಲ್ಸ್ ತೊಗೊಂಡು ಹರ್ಬಲ್ ಪ್ರಾಡಕ್ಟ್ ತೊಗೊಂಡಿರೋರಿಗೆ ಆಗಿಲ್ಲ. ಯಾಕಂದರೆ ನಾನು ಸಾಕಷ್ಟು ಸರಿ ಅದನ್ನು ಉಪಯೋಗಿಸಿ ಅದರಿಂದ ನಾನು ತುಂಬ ವರ್ಷಗಳಿಂದ ಅದರ ಅನುಭವನ ತೊಗೊಂಡು ಆ ನಂತರ ಜನಕ್ಕೆ ನಾನು ಅದನ್ನು ಸೇಲ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ಪಕ್ಕಾ ನಾನು ಹರ್ಬಲ್ಗಳನ್ನೇ ಬಳಸಿದ್ದೀನಿ, ಯಾವುದೇ ರೀತಿಯಾದ ಕೆಮಿಕಲನ್ನು ಬಳಸಿಲ್ಲ. ನಮ್ಮ ಹೇರ್ ಡೈಯಲ್ಲೂ ಅಷ್ಟೇ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ನಾನು ಹರ್ಬಲ್ ಪ್ರಾಡಕ್ಟ್ಗಳನ್ನೇ, ಹರ್ಬಲ್ ಪದಾರ್ಥಗಳನ್ನೇ ಬಳಸಿದ್ದೀನಿ. ಯಾವುದೇ ರೀತಿಯಾದ ಒಂದು ಸಣ್ಣ ಕೆಮಿಕಲನ್ನು ಕೂಡ ನಾನು ಬಳಸಿಲ್ಲ. ನಮ್ಮ ಹೇರ್ ಡೈನ ತೊಗೊಂಡಿರೋರಿಗೆ ಯಾರಿಗೂ ಈಚಿಂಗ್ ಆಗಲಿ, ಯಾವುದೇ ರೀತಿಯಾದ ಒಂದು ಇನ್ಫೆಕ್ಷನ್ಸ್ ಆಗಲಿ, ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಕೂಡ ಆಗಿಲ್ಲ. ಆಗಿದೆ ಅಂತ ನನಗೊಬ್ಬರು ಫೋನು ಮಾಡಿಲ್ಲ, ಮೆಸೇಜು ಆಗಿಲ್ಲ. ಬೇಕಿದ್ರೆ ನಮ್ಮ ಚಾನಲ್ನ ನೋಡ್ತಾ ಇರೋಂಥವ್ರು ಯಾರಾದರೂ ನಿಮಗೆ ಆ ಥರ ಪ್ರಾಬ್ಲಮ್ ಆಗಿದ್ರೆ ಖಂಡಿತವಾಗ್ಲೂ ನೀವು ನನಗೆ ಫೋನ್ ಮಾಡಿ ತಿಳಿಸ್ಬೋದು. ಯಾಕಂದರೆ ನಾನು ಪಕ್ಕಾ ಹೇಳಬಲ್ಲೆ, ನಮ್ಮದು ಪ್ರಾಡಕ್ಟ್ ಎಲ್ಲ ಹರ್ಬಲ್ ಅಂತ ಹೇಳ್ಬೋದು, ಹೇಳ್ತಾ ಇದ್ದೀನಿ. ಹಾಗೆಯೇ ದಯವಿಟ್ಟು ಯಾರೂ ಈ ರೀತಿಯಾದ ಕೆಲಸಗಳನ್ನು ಮಾಡೋದಕ್ಕೆ ಹೋಗ್ಬೇಡಿ. ನೀವು ಯಾರೋ ಒಬ್ಬರು ಮಾಡೋದ್ರಿಂದ ಬೇರೆಯವ್ರಿಗೆಲ್ಲ ಇದು ಸಮಸ್ಯೆ ಆಗಬಾರ್ದು. ಸುಮಾರು ಜನ ಕಂಪ್ಲೇಂಟ್ಸು ನಮಗೆ ಈ ಥರ ಒಂದು ಯೂಟ್ಯೂಬರಿಂದ ಫೋನ್ ಮಾಡಿದರು, ಈ ಥರ ಎಲ್ಲ ನಮಗೆ ಆಯುರ್ವೇದಿಕ್ಕು, ನನಗೆ ಅದೆಲ್ಲ ಗೊತ್ತು ಇದೆಲ್ಲ ಗೊತ್ತು ಅಂತ ಹೇಳಿ ನಮಗೆ ಹೆನ್ನ, ಭೃಂಗರಾಜ ಹಾಗೆ ಇಂಡಿಗೋ ಇಷ್ಟನ್ನು ಹಾಕಿದ್ದೀನಿ, ಜೊತೆಗೆ ಪ್ಲಸ್ ಅದರ್ಸ್ ಅಂತ ಹಾಕಿದ್ದಾರೆ. ಅದರ್ಸ್ ಅಂದರೆ ಏನು, ಅದರ್ಸಲ್ಲಿ ಏನೇನು ಹಾಕಿದ್ದಾರೆ, ಅವರು ಅದೇನು ಹಾಕಿದ್ದಾರೆ ಅಂತಲೇ ಗೊತ್ತಿಲ್ಲ. ಅದನ್ನು ನಾವು ಯೂಸ್ ಮಾಡಿದ್ಮೇಲೆ ನಮ್ಮ ಸ್ಕಿನ್ನು ಸ್ಕಿನ್ ಡ್ಯಾಮೇಜ್ ಆಯಿತು, ಸ್ಕ್ಯಾಲ್ಪ್ ಡ್ಯಾಮೇಜ್ ಆಯಿತು, ಕೂದಲೆಲ್ಲ ಉದುರೋಯ್ತು. ಒಂದೇ ಸರಿಗೆ ಹಂಗಾಗಿದೆ ಅಂದರೆ ಅವರು ಪೂರ್ತಿಯಾಗಿ ಅದನ್ನೇನಾದರೂ ಬಳಸಿದರೆ ಏನೆಲ್ಲ ಸಮಸ್ಯೆ ಆಗ್ತಿತ್ತು. ಅವರು ಮತ್ತೆ ಫೋನ್ ಮಾಡಿ ನಮಗೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ನಿಮ್ಮ ಒಂದು ಹೇರ್ ಡೈನ ಉಪಯೋಗಿಸಿ ಅಂತ ಕೇಳಿದ್ದಕ್ಕೆ ಏನೂ ಮಾಡೋದಕ್ಕಾಗಲ್ಲ, ಅದು ನಿಮ್ಗೆ ಅಡ್ಜಸ್ಟ್ ಆಗಿಲ್ಲ ಅನಿಸುತ್ತೆ, ನಮಗೆ ಪ್ರಾಡಕ್ಟನ್ನು ವಾಪಸ್ ಕಳಿಸ್ಕೊಡಿ, ಬೇರೆ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅಂತ ಹೇಳಿದ್ರಂತೆ ಒಬ್ರಿಗೆ. ಅವರಂತೂ ಬಹಳನೇ ಬೇಜಾರು ಮಾಡ್ಕೊಂಡಿದ್ರು. ಆ ಥರ ಕೆಲಸಗಳನ್ನ ಮಾಡಬೇಡಿ, ಯಾರೋ ಒಬ್ಬರು ಮಾಡೋದ್ರಿಂದ ಬೇರೆಯವ್ರಿಗೂ ಸಮಸ್ಯೆ ಆಗುತ್ತೆ ಅನ್ನೋದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಾ ತುಂಬ ಬೇಸರದಿಂದ ನಾನಿವತ್ತು ವೀಡಿಯೋನ ಮಾಡಿದ್ದೀನಿ. ತುಂಬ ಬೇಜಾರಾಯಿತು ನನಗೆ ಇದನ್ನು ಕೇಳಿ. ಏನೂ ಮಾಡೋದಕ್ಕಾಗಲ್ಲ, ಒಳ್ಳೇದಿದ್ಮೇಲೆ ಕೆಟ್ಟದಿರಲೇಬೇಕು, ಏನೂ ಮಾಡೋದಕ್ಕಾಗಲ್ಲ. ಈ ರೀತಿಯಾದ ಒಂದು ಪರಿಸ್ಥಿತಿ ಹಾಗೆ ವಾತಾವರಣದಲ್ಲಿ ನಾವಿದ್ದೀವಿ, ಏನೂ ಮಾಡೋದಕ್ಕಾಗಲ್ಲ. ನೀವು ತಗೊಳ್ಳೋಂಥವ್ರು ಯೋಚನೆ ಮಾಡಿಕೊಂಡು ನೋಡಿಕೊಂಡು ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಸೇಲ್ ಮಾಡೋರು ಕೂಡ ಸ್ವಲ್ಪ ನೋಡ್ಕೊಂಡು ಮಾಡಿ, ಬೇರೆಯವ್ರ ಜನ ಜೊತೆ ಆಟ ಆಡೋ ಅಂತ ಯಾವುದೇ ಹಕ್ಕು ಅಧಿಕಾರ ನಮಗಿಲ್ಲ ಅಂತ ಹೇಳ್ತಾ ಮತ್ತೊಂದು ಹೊಸ ವೀಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.